ಎಷ್ಟೋ ಸತಿ ಈ ಮದುವೆ ವಿಷಯಕ್ಕೆ ಬಂದಾಗ ನೋಡಿ ಒಂದು ವಿಚಿತ್ರ ನಡೆಯುತ್ತೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ನಿಮ್ಮ ಸ್ನೇಹಿತ ಯಾರೋ ಇರ್ತಾನೆ, ನಿಮ್ಮಲ್ಲಿ ಯಾವುದೋ ಒಂದು ಹೆಣ್ಣಿರುತ್ತೆ, ಯಾರೋ ಕೇಳ್ತಾರೆ ಆ ಹುಡುಗನ ಕ್ಯಾರೆಕ್ಟರ್ ಹೇಗೆ, ಎಲ್ಲ ಫ್ರೆಂಡ್ಸ್ ಅಲ್ವ ನೀವು, ನಿಮಗೆ ಗೊತ್ತಿರುತ್ತೆ ಅವನ ಬಗ್ಗೆ ಹೇಳಿ ಅಂತ. ನಾವು ನಿಜ ಹೇಳ್ತೀವ? ಎದೆ ಮುಟ್ಕೊಂಡು ನೋಡಿ ಹೇಳಿ, ನಮ್ಮ ಫ್ರೆಂಡ್ ಅಲ್ವ, ನಾವು ಬಿಟ್ಕೊಡಲ್ಲ, ಅವ್ನು ಕುಡ್ಕಾನೇ ಇರ್ಬೋದು, ಮತ್ತೊಂದೇ ಇರ್ಬೋದು, ಹೇ ಇಲ್ಲ ಒಳ್ಳೆಯವನು ಅಂತ ಸುಳ್ಳು ಹೇಳ್ತೀವಿ. ಆವಾಗ ನಮಗೆ ಒಂದು ಗೊಂದಲದಲ್ಲಿ ಬೀಳ್ತೀವಿ, ಯಾರನ್ನ ಅಂತ ಕೇಳೋದು ಈ ಮದುವೆ ವಿಷಯಕ್ಕೆ ಗೊತ್ತಿಲ್ಲದೆ. ಹಿಂದಿನ ಕಾಲದಲ್ಲಾದರೆ ಸಂಬಂಧದಲ್ಲಿ ಕೊಡ್ತಾಯಿದ್ರು, ಈಗ ಯಾರು ಸ್ಟ್ರೇಂಜರ್ಗಳು ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಮಾಯಾ ದೀಪದಂತೆ ಕೆಲಸ ಮಾಡುತ್ತೆ ಪೆಂಡುಲಂ ವಿದ್ಯೆ. ಗಂಡು ಹೆಣ್ಣಿನ ಎರಡು ಫೋಟೋಗಳಿದ್ದರೆ ಸಾಕು, ಅದರ ವರಸ್ವಾಮ್ಯ ಹೇಗಿದೆ, ಅವರಿಬ್ಬರು ಹೊಂದಾಣಿಕೆ ಆಗ್ತಾರಾ ಇಲ್ವಾ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದೇನು ಸ್ಪೀಕರಾ ಅಥವಾ ಗೂಗಲ್ ಅಂತ. ಖಂಡಿತ ಅಲ್ಲ ಅದು. ಇದೊಂದು ಅತೀಂದ್ರಿಯ ವಿದ್ಯೆ. ಹೇಗೆ ನಾವು ಹಿಂದಿನ ಕಾಲದಲ್ಲಿ ನಕ್ಷತ್ರಗಳನ್ನೇ ನೋಡದೆ ಪಂಚಾಂಗಗಳನ್ನು ಬರಿತಾಯಿದ್ರು ಅಲ್ವಾ, ಅದು ಸೋಜಿಗ ತಾನೆ. ಹಾಗೆ ಒಂದು ನಮ್ಮ ಹಿಂದಿನ ಕಾಲದಲ್ಲಿ ಮೂಢನಂಬಿಕೆ ಅಂತ ಹೇಳ್ತಿದ್ವಲ್ಲ, ಖಂಡಿತ ಅದಲ್ಲ ಮೂಢನಂಬಿಕೆ ಅಲ್ಲ, ಅದೊಂದು ನಿಗೂಢ ನಂಬಿಕೆ. ಅದಕ್ಕೆ ನಮಗೆ ಅದನ್ನು ರಿಸರ್ಚ್ ಮಾಡೋಕ್ಕೆ ಗೊತ್ತಿಲ್ಲ, ಹಾಗಾಗಿ ಅದನ್ನು ಮೂಢನಂಬಿಕೆ ಅಂತ ಹೇಳ್ತಿದ್ವು. ಅದೇ ಸಾಲಿನಲ್ಲಿ ಬರುತ್ತೆ ಈ ಪೆಂಡಲಂ ಒಂದು ಮಾಯಾದೀಪ. ಈ ಒಂದು ಬಸವ ಆಕ್ಯೂ ಅಕಾಡೆಮಿನವರು ನವೆಂಬರ್ 28ರಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ತರಗತಿಯ ಟೈಮ್ ಏನಿದೆಯಲ್ಲ, ಅದು ಬಹಳ ಸೂಕ್ತವಾಗಿದೆ. ಈಗ ಪ್ರತಿಯೊಬ್ಬರಿಗೂ ಕೂಡ ಮದುವೆ ಆಗೋರು ಈ ಹೆಣ್ಣು ನನಗೆ ಹೊಂದಾಣಿಕೆ ಆಗುತ್ತಾ ಅಂತ ಬೇರೆಯವ್ರನ್ನ ಕೇಳಲೇಬೇಕಾಗಿಲ್ಲ. ನೀವೇ ಮನೇಲಿ ಪೆಂಡಲಂ ಇಟ್ಕೊಂಡು ಈ ವರಸಾಮ್ಯ ಚೆನ್ನಾಗಿದೆಯಾ, ಈ ಹೆಣ್ಣು ನನಗೆ ಹೊಂದಾಣಿಕೆ ಆಗುತ್ತಾ, ಮುಂದಿನ ದಿನಗಳಲ್ಲಿ ಅವಳಿಂದ ನನ್ನ ಶ್ರೇಯಸ್ಸಾಗತ್ತಾ ಅಥವಾ ನನ್ನಿಂದ ಅವಳಿಗೆ ಒಳ್ಳೆಯದಾಗತ್ತಾ ಅಂತ ಬೇಕಾಗಿದೆ. ನಾನು ಒಂದು ಮಾತು ಹೇಳಿದೆ ಈ ಸಂದರ್ಭದಲ್ಲಿ ಅಂತ. ಯಾಕೆಂತಂದರೆ ಈಗ ನಮ್ಮ ಸುತ್ತಮುತ್ತಲು ಕೂಡ ಸಿಕ್ಕಾಪಟ್ಟೆ ಡೈವರ್ಸ್ಗಳಾಗ್ತಾ ಇದೆ. ಕಾರಣಗಳು ಏನೇ ಇರಲಿ, ಅದನ್ನು ಆದಷ್ಟು ಕಡಿಮೆ ಮಾಡಬೇಕು ಅಂತಂದಾಗ ಈ ಪೆಂಡುಲಮ್ ಒಂದು ವಿದ್ಯೆಯನ್ನು ಉಪಯೋಗಿಸ್ಕೊಂಡಾಗ ಅದನ್ನು ನಾವು ಕಡಿಮೆ ಮಾಡ್ಬೋದು, ಸಮಾಜಕ್ಕೆ ಒಂದು ಕೊಡುಗೆಯಾಗೂ ಕೂಡ ಕೊಡ್ಬೋದು. ಹಾಗಾಗಿ ಬನ್ನಿ, ನವೆಂಬರ್ 28 ಬಸವ ಆಕ್ಯೂ ಅಕಾಡೆಮಿಯನ್ನವರು ಹಮ್ಮಿಕೊಂಡಿರುವಂತಹ ಪೆಂಡುಲಮ್ ಒಂದು ಮಾಯಾ ದೀಪ, ಆ ದೀಪದ ಬೆಳಕನ್ನು ನಿಮ್ಮೆಲ್ಲರಿಗೂ ಹಂಚ್ತೀನಿ. 28ನೇ ತಾರೀಕು ನಾವು ನೀವು ಭೇಟಿಯಾಗೋಣ.